ಯಲ್ಲಾಪುರದ ಶ್ರೀ ಗ್ರಾಮದೇವಿ ಜಾತ್ರೆಗೆ ಅದ್ದೂರಿ ಚಾಲನೆ. ಜಾತ್ರಾ ಗದ್ದುಗೆಯಲ್ಲಿ ದೇವಿಯರು ವಿರಾಜಮಾನ. ಫೆಬ್ರವರಿ ಹನ್ನೊಂದರಂದು ಸಂಜೆ ಸುಮಾರು ನಾಲ್ಕು ಗಂಟೆಗೆ ಪಟ್ಟಣದ ಶ್ರೀ ಗ್ರಾಮದೇವಿಯರ ಜಾತ್ರೆಗೆ ವೈಭವದ ಚಾಲನೆ ದೊರೆತಿದ್ದು, ಶ್ರೀದೇವಿಯರು ಮೆರವಣಿಗೆಯಲ್ಲಿ ಆಗಮಿಸಿ ಜಾತ್ರಾ ಮಂಟಪದ ಗದ್ದುಗೆಯಲ್ಲಿ ವಿರಾಜಮಾನರಾಗಿದ್ದಾರೆ. ಮೆರವಣಿಗೆಯಲ್ಲಿ ಆಗಮಿಸಿದ ದೇವಿಯರ ದರ್ಶನ ಪಡೆದ ಲಕ್ಷಾಂತರ ಜನರು ಹರ್ಷೋದ್ಗಾರಗಳೊಂದಿಗೆ ಸಂಭ್ರಮಿಸಿದರು. ದೇವಿ ದೇವಸ್ಥಾನದಿಂದ ಧಾರ್ಮಿಕ ವಿಧಿವಿಧಾನ ಪೂರೈಸಿ ಜಾತ್ರಾ ಮೆರವಣಿಗೆ ಸಂಜೆ ನಾಲ್ಕು ಗಂಟೆಗೆ ಆರಂಭಗೊಂಡಿತು. ರಂಗವಲ್ಲಿ, ತಳಿರು ತೋರಣ, ಕೇಸರಿ ಪತಾಕೆಗಳಿಂದ ಶೃಂಗಾರಗೊಂಡ ಪೇಟೆಯ ಬೀದಿಯಲ್ಲಿ ಮೆರವಣಿಗೆ ಸಾಗಿ ಝಾಂಜ್, ಚಂಡೆವಾದನ, ರಾಮಾಪುರದ ವಾದ್ಯತಂಡಗಳು, ಗಾರುಡಿ ಗೊಂಬೆಗಳು ಮೆರವಣಿಗೆಯ ಶೋಭೆಯನ್ನು ಹೆಚ್ಚಿಸಿದ್ದವು. ದೇವಿ ದೇವಸ್ಥಾನ ರಸ್ತೆಯುದ್ದಕ್ಕೂ ಕಿಕ್ಕಿರಿದ ಜನಸಂದಣಿಯ ನಡುವೆ ದೇವಿಯರು ಸಾಗಿ ಬಂದು ಪೊಲೀಸ್ ಸ್ಟೇಷನ್ ಬಳಿ, ಗಾಂಧಿ ಸರ್ಕಲ್ ಹಾಗೂ ಒಂದೆರಡು ಕಡೆಗಳಲ್ಲಿ ಮುಖಾಮುಖಿಯಾದರು. ದೇವಿಯರು ಮೆರವಣಿಗೆಯಲ್ಲಿ ಪರಸ್ಪರ ಮುಖಾಮುಖಿಯಾದಾಗ ಜನರು ಕರತಾಡನ ಮಾಡಿ ಜಯಘೋಷ ಹಾಕಿ ಹರ್ಷೋದ್ಗಾರ ಕೂಗಿದರು. ಸ್ವಲ್ಪ ದೂರ ಸಾಗಿ ಮತ್ತೆ ವಾಪಸಾಗುತ್ತಾ ಅಕ್ಕ ತಂಗಿ ದೇವಿಯರು ಹೊನ್ನಾಟವಾಡುತ್ತಾ ದೇವಿ ಮೈದಾನದಲ್ಲಿ ನಿರ್ಮಿಸಿದ ಅದ್ದೂರಿಯ ಜಾತ್ರಾ ಮಂಟಪದ ಗದ್ದುಗೆಯಲ್ಲಿ ವಿರಾಜಮಾನರಾದರು. ಸಾಮಾನ್ಯವಾಗಿ ಎಲ್ಲೆಡೆ ದೇವರ ಉತ್ಸವ ಮೂರ್ತಿಗಳನ್ನು ರಥದಲ್ಲಿ ಅಥವಾ ಪಲ್ಲಕ್ಕಿಯಲ್ಲಿ ಇಟ್ಟು ಮೆರವಣಿಗೆ ಮಾಡಲಾಗುತ್ತದೆ. ಆದರೆ ಗ್ರಾಮದೇವಿಯ ಜಾತ್ರೆಯಲ್ಲಿ ಕಾಳಮ್ಮ ದುರ್ಗಮ್ಮನ ಮೂಲ ಮೂರ್ತಿಯನ್ನೇ ಭಕ್ತರು ತಲೆ ಮೇಲೆ ಹೊತ್ತು ಶೋಭಾಯಾತ್ರೆಯ ಮೂಲಕ ಮೆರವಣಿಗೆಯಲ್ಲಿ ದೇವಿ ಮೈದಾನದ ಗದ್ದುಗೆಯವರೆಗೂ ಕರೆದೊಯ್ಯುತ್ತಾರೆ. ಇದೊಂದು ವೈಭವದ ಮೆರವಣಿಗೆ. ಮಧ್ಯಾಹ್ನ ಆರಂಭವಾಗುವ ಮೆರವಣಿಗೆ ಸಂಜೆವರೆಗೂ ನಡೆಯುತ್ತದೆ. ಇಡೀ ಪಟ್ಟಣವನ್ನು ಸುತ್ತುವ ದೇವಿಯರನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಬೆಳಗ್ಗೆಯಿಂದಲೇ ಜಮಾಯಿಸಿದ ಜನರು ಅಕ್ಕಪಕ್ಕದ ಕಟ್ಟಡಗಳ ಮೇಲೆ ನಿಂತು ಜನರು ದೇವಿಯರಿಗೆ ಪುಷ್ಪವೃಷ್ಟಿ ಸುರಿಸಿ ಮೆರವಣಿಗೆಯನ್ನು ಕಣ್ತುಂಬಿಕೊಂಡರು. ಮೆರವಣಿಗೆಯ ಮಾರ್ಗದಲ್ಲಿ ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ಪಾನಕ, ತಂಪು ಪಾನೀಯಗಳನ್ನು ವಿತರಿಸಿದರು. ಪೊಲೀಸರು ಸೂಕ್ತ ಬಂದೋಬಸ್ತ್ ವಹಿಸಿದ್ದರು.
ಅಲ್ಲೇ ಸುತ್ತಿರ್ತು. ಇಲ್ಲ, ಇಲ್ಲೇ.
ಬೋಲೋ ಮಾರಿಕಾಂಬಾ ದೇವಿ ಕಿ.